Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾನು ಈ ದಿನ ಪ್ರಕೃತಿಯ ಮಡಿಲಲ್ಲಿ ಮುಲ್ಲಡ್ಕದ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ದೇವಾಲಯ ಇನ್ನ ಮತ್ತು ಮುಂಡ್ಕೂರು ಗ್ರಾಮಗಳ ನಡುವೆ ದಟ್ಟವಾದಂಥ ಹಸಿರು ಕಾನನದ ಮಧ್ಯ ಮುಲ್ಲಡ್ಕ ಗ್ರಾಮದಲ್ಲಿ ಗುಡ್ಡದ ಮೇಲೆ ಶ್ರೀ ಅನ್ನಪೂರ್ಣೇಶ್ವರಿಯ ದಿವ್ಯ ದೇವಾಲಯವಿದೆ. ಎದುರುಗಡೆ ತಾವು ನೋಡ್ತಾ ಇದ್ದೀರಿ ಸುಂದರವಾದಂತಹ ಪುಷ್ಕರಣಿ. ಸ್ನೇಹಿತರೆ, ನಾವು ಪಡುಬಿದ್ರೆಯಿಂದ ಕಾರ್ಕಳಕ್ಕೆ ಹೋಗಬೇಕಾದ್ರೆ ಎಡಗಡೆಯಲ್ಲಿ ಒಂದು ದೊಡ್ಡ ಕಮಾನು ಕಾಣಿಸುತ್ತೆ. ಆ ಕಮಾನಿನ ಒಳಗೆ ಹೋದರೆ ದಟ್ಟವಾದಂತಹ ಕಾಡು, ತಂಗಾಳಿಯನ್ನು ಬೀಸ್ತಾ ಇರುವಂತಹ ಹಸಿರು ಕಾನನ, ಆ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದನೆ ಮಾಡ್ತಾ ಈ ದೇವಾಲಯಕ್ಕೆ ಬಂದಿದ್ದೇ ನಮಗೆ ಗೊತ್ತಾಗಲ್ಲ. ಅಂತಹ ರಮಣೀಯ ದೃಶ್ಯ ಈ ದೇವಾಲಯಕ್ಕೆ ಸಂಬಂಧಪಟ್ಟಿತ್ತು. ಸ್ನೇಹಿತರೆ, ಇದು ಅತ್ಯಂತ ಪುರಾತನ ಕಾಲದ ದೇವಸ್ಥಾನ. ಈ ದೇವಾಲಯ ಇತ್ತು ಅನ್ನೋದಕ್ಕೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಅದಕ್ಕೆ ಉತ್ತರ ಸಿಕ್ಕಿದೆ. ಮೂಲದಲ್ಲಿ ಇಲ್ಲಿ ಸಾತ್ವಿಕ ದುರ್ಗೆಯ ಆವಾಸ ಸ್ಥಾನ ಆಗಿತ್ತು. ಆದರೆ ದಾಳಿಕಾರರಿಂದ ಈ ದೇವಾಲಯ ನಾಶವಾಗಿತ್ತು ಅನ್ನುವಂತಹ ಅಭಿಪ್ರಾಯ ಇದೆ. ಇದರ ಕುರುಹಾಗಿ ದೇವಾಲಯದ ಆವರಣದಲ್ಲಿಯೇ ನಮಗೆ ಆನೆಕಲ್ಲು, ಪಾಣಿಪೀಠ, ಈ ಗರ್ಭಗುಡಿಯ ಕಲ್ಲುಗಳು ಕಂಡುಬರ್ತವೆ. ಅದನ್ನು ನಿಮಗೆ ನಾನು ಮುಂದೆ ತೋರಿಸ್ತೇನೆ. ಸ್ನೇಹಿತರೆ, ಈ ದೇವಾಲಯದ ಬಗ್ಗೆ ಒಂದು ಹಿಂದಿನ ವಿಚಾರವನ್ನು ಹೇಳೋದಾದರೆ, ಈ ಹಿಂದೆ ದಿವಂಗತ ಶ್ರೀ ಬಪ್ಪನಾಡು ಗೋವಿಂದರಾವ್ ಇವರ ನೇತೃತ್ವದಲ್ಲಿ ಹಾಗೂ ಬ್ರಹ್ಮಶ್ರೀ ದ್ವಿವೇದಿ ಸೀತಾರಾಮ ಶಾಸ್ತ್ರಿಗಳ ನಿರ್ದೇಶನದಲ್ಲಿ ಈ ಮಹಿಮಾತೀತ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಚಿಂತನೆ ನಡೆಸಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಯ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ತೀರ್ಥಮಂಟಪ, ಸುತ್ತುಪೌಳಿ, ಚತುರಂಗಣಗಳು, ಪಾಕಶಾಲೆ ಹಾಗೂ ಭೋಜನ ಶಾಲೆಗಳು ಅನೇಕ ಕೊಡುಗೈ ದಾನಿಗಳಿಂದ, ಭಕ್ತರುಗಳಿಂದ ಮತ್ತು ಗ್ರಾಮಸ್ಥರಿಂದ ಹಾಗೂ ಕುಟುಂಬಸ್ಥರಿಂದ ಸುಂದರವಾಗಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ಈಗ ನೀವು ಆ ದೃಶ್ಯವನ್ನು ನೋಡ್ತಾ ಇದ್ದೀರಿ.
ಇಲ್ಲಿ ನೋಡ್ತಾ ಇರುವಂಥ ದೃಶ್ಯ ತೀರ್ಥ ಮಂಟಪ, ಅದರ ಮುಂದುಗಡೆ ಇರುವಂಥ ಗರ್ಭಗುಡಿ ಹಾಗೂ ಒಳಾಂಗಣದ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಈಗ ದೇವಾಲಯದ ಒಳಗಡೆ ಪ್ರವೇಶ ಮಾಡಿದ್ದೇವೆ. ತಾಯಿ ಅನ್ನಪೂರ್ಣೇಶ್ವರಿಯ ದರ್ಶನವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಆ ತಾಯಿಯನ್ನು ಒಂದು ಪ್ರಾರ್ಥನೆ ಮಾಡೋಣ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹೀ ಚ ಪಾರ್ವತಿ. ಮಾತಾ ಮೇ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರ, ಬಾಂಧವ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಈ ತಾಯಿ ಅನ್ನಪೂರ್ಣೇಶ್ವರಿಗೆ ಇಲ್ಲಿ ದ್ವಿಕಾಲ ಪೂಜೆ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ನಡೀತಾ ಇದೆ. ಇಲ್ಲಿರುವಂತಹ ಅನ್ನಪೂರ್ಣೇಶ್ವರಿಯ ದೇವಿಯ ಮೂರ್ತಿ ಇದೆಯಲ್ಲ, ಕಾರಣಿಕ ಮೂರ್ತಿ, ಅತ್ಯಂತ ಸುಂದರವಾದಂತಹ ಮೂರ್ತಿ. ಈಕೆ ಚತುರ್ಭುಜಧಾರಿ, ಮೇಲ್ಗಡೆಯ ಕೈಯಲ್ಲಿ ಅಕ್ಷಯ ಪಾತ್ರೆ ಮತ್ತು ಸೌಟನ್ನು ಹಿಡ್ಕೊಂಡಿದ್ದಾಳೆ. ಕೆಳಗಡೆ ಕೈಗಳಲ್ಲಿ ವರದ ಮತ್ತು ಅಭಯವಿದೆ. ಸ್ನೇಹಿತರೆ, ಈ ತಾಯಿಗೆ ಮಾಡಿರುವಂಥ ಅಲಂಕಾರದ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಜಗನ್ಮಾತೆ ಶಿವನ ಪತ್ನಿ ಪಾರ್ವತಿ ಸೌಮ್ಯ ವದನೆಯಾಗಿ ಇಲ್ಲಿ ಅನ್ನಪೂರ್ಣೆಯಾಗಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ. ಬೇರೆ ಕಡೆಯಲ್ಲಿ ತಾವು ನೋಡೋ ಹಾಗೆ ಇದೇ ಪಾರ್ವತಿ ದೇವಿ ದುರ್ಗೆ, ಮಹಾಕಾಳಿ, ಮಹಿಷಾಸುರ ಮರ್ದಿನಿ ಈ ರೂಪದಲ್ಲಿ ಇದ್ದಾಳೆ. ಆದರೆ ಅನ್ನಪೂರ್ಣೇಶ್ವರಿ ಅಂದರೆ ಸಕಲ ಜೀವರಾಶಿಗಳ ಹಸಿವನ್ನು ನೀಗಿಸೋವಳು, ಸೌಭಾಗ್ಯವನ್ನು ನೀಡೋವಳು, ಎಲ್ಲರನ್ನ ಪವಿತ್ರಗೊಳಿಸೋವಳು, ನಮ್ಮೆಲ್ಲರ ಪಾಪಗಳನ್ನು ತೊಳೆಯೋವಳು ಅನ್ನೋದನ್ನು ಶಂಕರಾಚಾರ್ಯರು ತಮ್ಮ ಅನ್ನಪೂರ್ಣ ಸ್ತೋತ್ರದಲ್ಲಿ ಸುಂದರವಾಗಿ ವರ್ಣನೆ ಮಾಡಿರೋದನ್ನು ನಾವು ಕಾಣ್ತೇವೆ. ಸ್ನೇಹಿತರೆ, ಇಂಥ ಮಹಾತಾಯಿ ಇದ್ದಾಳಲ್ಲ, ಅವಳ ದಿವ್ಯ ದರ್ಶನವನ್ನು ನಾವು ಇಲ್ಲಿ ಮಾಡಬಹುದಾಗಿದೆ. ಸ್ನೇಹಿತರೆ, ಪ್ರತಿ ವರ್ಷ ಮಾಘ ಶುದ್ಧ ನವಮಿಯಂದು ಈ ದೇವಾಲಯದ ವಾರ್ಷಿಕೋತ್ಸವ ಅತ್ಯಂತ ಸಂಭ್ರಮ ಸಡಗರಗಳಿಂದ ಇಲ್ಲಿನ ಗ್ರಾಮಸ್ಥರ ನೆರವಿನಿಂದ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಈ ದೇವಾಲಯದಲ್ಲಿ ಅನ್ನಪೂರ್ಣೇಶ್ವರಿ ದೇವಿಗೆ ಕುಂಕುಮಾರ್ಚನೆ, ಪಂಚಾಮೃತಾಭಿಷೇಕ, ಸಹಸ್ರ ನಾಮಾರ್ಚನೆ, ಹೂವಿನ ಪೂಜೆ, ದುರ್ಗಾ ಸಪ್ತಶತಿ ಪಾರಾಯಣ ಇವುಗಳನ್ನು ಭಕ್ತಾದಿಗಳ ನೆರವಿಂದ ಬಹಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, ಮತ್ತೊಂದು ಈ ದೇವಾಲಯದ ವಿಶೇಷ ಅಂದರೆ ಹುಣ್ಣಿಮೆ, ಮಹಾನವರಾತ್ರಿ ಹಾಗೂ ವರ್ಷದ ವಾರ್ಷಿಕೋತ್ಸವದಂದು ಸಹ ಅನೇಕ ಸೇವೆಗಳು, ಪಂಚಗಜ್ಜಾಯ, ಗಣಪತಿ ಹೋಮ, ಸಮಾರಾಧನೆ, ಸರ್ವಾಲಂಕಾರ ಸೇವೆ, ಚಂಡಿಕಾಯಾಗ, ಹೀಗೆ ಅನೇಕ ರೀತಿಯ ಪೂಜೆಗಳ ಸೇವೆಯನ್ನು ಭಕ್ತಾದಿಗಳ ನೆರವಿನಿಂದ ಮತ್ತು ಗ್ರಾಮಸ್ಥರ ನೆರವಿನಿಂದ ಇಲ್ಲಿ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಈ ದೇವಾಲಯದ ಇನ್ನೊಂದು ವಿಶೇಷ ಅಂದರೆ ಇಲ್ಲಿರುವ ದೇವಾಲಯದ ಗರ್ಭಗುಡಿಯ ಮಾಡು ಜೀರ್ಣವಾಗಿದೆ. ಹಾಗಾಗಿ ಗುಡಿಯಲ್ಲಿ ಆಯಾ ದೋಷಗಳಿದೆ ಅಂತ ಹೇಳಿ ಕಂಡು ಬಂದಿರೋದ್ರಿಂದ ಇಲ್ಲಿನ ದೇವಾಲಯದ ಪ್ರಾಜ್ಞರು ಹಾಗೂ ಪಂಡಿತರು, ಪುರೋಹಿತರು, ಕುಟುಂಬಸ್ಥರು, ಗ್ರಾಮಸ್ಥರು ಶೃಂಗೇರಿಯ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಕರಕಮಲ ಸಂಜಾತ ಶ್ರೀ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸ್ವಾಮಿಗಳಲ್ಲಿ ನಿವೇದನೆ ಮಾಡಿಕೊಳ್ತಾರೆ. ಅವರು ಇದನ್ನೆಲ್ಲ ಕೇಳಿ ದೇವಾಲಯದ ಗರ್ಭಗುಡಿಯ ನವೀಕರಣ ಕಾರ್ಯಕ್ಕೆ ಪರಮಾನುಗ್ರಹಪೂರ್ವಕವಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈ ವಿಚಾರವನ್ನು ನಾವು ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಅರ್ಚಕರಾದಂತಹ ಗೋವಿಂದರಾಜ್ ಅವರು ತಿಳಿಸಿದ್ದಾರೆ. ಆ ಮಾಹಿತಿಯನ್ನು ನಾನು ಯಥಾರೀತಿಯಲ್ಲಿ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಸ್ನೇಹಿತರೆ, ನೋಡ್ತಾ ಇದ್ದೀರಿ ಇಲ್ಲಿರುವಂಥ ಅನ್ನಪೂರ್ಣೇಶ್ವರಿಯ ದಿವ್ಯ ಮೂರ್ತಿಯ ಸ್ವರೂಪವನ್ನು ಎಷ್ಟು ಸುಂದರವಾಗಿ ಕಾರಣಿಕವಾಗಿ ಈ ತಾಯಿ ಕಾಣಿಸ್ಕೊಳ್ತಾಳೆ ಅನ್ನೋದನ್ನು ತಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ. ಈ ತಾಯಿ ಎಂಥವಳು ಅಂದರೆ ಯೋಗಾನಂದಕರಿ, ರಿಪುಕ್ಷಯಕರಿ, ಧರ್ಮೈಕ ನಿಷ್ಠಾಕರಿ. ಶಂಕರಾಚಾರ್ಯರು ಎಷ್ಟು ಸುಂದರವಾಗಿ ಈ ತಾಯಿಯ ವರ್ಣನೆಯನ್ನು ಮಾಡಿದ್ದಾರೆ. ಅದನ್ನು ನಾವು ಇಲ್ಲಿಗೆ ಬಂದಾಗ ಪ್ರತ್ಯಕ್ಷವಾಗಿ ನೋಡಬಹುದಾಗಿದೆ. ಸ್ನೇಹಿತರೆ, ಈ ದೇವಾಲಯದ ಒಳಗಡೆ ನಾವು ಈಗ ನಿಮಗೆ ಒಂದು ಪ್ರದಕ್ಷಿಣೆಯನ್ನು ಮಾಡಿಸ್ತಾ ಇದ್ದೇನೆ ನೋಡಿ. ಈ ಒಂದು ಪ್ರದಕ್ಷಿಣೆ ಮಾಡ್ತಾ ಇರಬೇಕಾದ್ರೆ ನಮಗೆ ಇಲ್ಲಿ ಇನ್ನೊಂದು ವಿಶೇಷವನ್ನು ನಾವು ನೋಡ್ತೇವೆ. ಏನು? ಮಹಾವಿಷ್ಣು ಸಾನ್ನಿಧ್ಯ ಅನ್ನುವಂಥದ್ದು. ಅಂದರೆ ಈ ಕ್ಷೇತ್ರದಲ್ಲಿ, ಈ ಸಾನ್ನಿಧ್ಯದಲ್ಲಿ ವಿಷ್ಣುವಿನ ಮಹತ್ವ ಇದೆ ಮತ್ತು ವಿಷ್ಣುವಿನ ಸಾನ್ನಿಧ್ಯ ಇದೆ ಅನ್ನುವಂಥದ್ದನ್ನು ನಮ್ಮ ಪ್ರಾಚೀನರು, ಹಿರಿಯರು ಇದನ್ನು ಇಲ್ಲಿ ಕಂಡುಕೊಂಡಿದ್ದಾರೆ. ಅದರ ಪ್ರಕಾರ ಇಲ್ಲಿ ವಿಷ್ಣುವಿನ, ಮಹಾವಿಷ್ಣುವಿನ ಸನ್ನಿಧಿಯನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಾಲಯದ ಮುಂದುಗಡೆ ನಾನು ಆಮೇಲೆ ತೋರಿಸ್ತೇನೆ, ರಕ್ತೇಶ್ವರಿ ಮತ್ತು ನಂದಿಗೋಣ ಸನ್ನಿಧಿಯೂ ಇದೆ.
ಇಲ್ಲಿನ ವಿಶೇಷ ಅಂತಂದರೆ, ನೀವು ಇಲ್ಲಿಗೆ ಬಂದಾಗ ಈ ದೇವರ ದರ್ಶನವನ್ನು ಮಾಡಿದಾಗ ನೀವು ಈ ಪ್ರಾಕೃತಿಯ ಸೌಂದರ್ಯ, ಅದಕ್ಕೆ ಇಲ್ಲಿ ವಿಶೇಷವಾದಂತಹ ಮಹತ್ವ ಇದೆ. ನಮಗೆ ಈ ಪಟ್ಟಣದಲ್ಲಿ, ನಗರಗಳಲ್ಲಿ ಕಾಣುವಂತಹ ಜಂಜಾಟ ಆಗಲಿ, ಯಾಂತ್ರಿಕ ಜೀವನದ ಮುಜುಗರವಾಗಲಿ ಇಲ್ಲಿ ನಮಗೆ ಬಂದಾಗ ಕಾಣಿಸೋದೇ ಇಲ್ಲ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೇವಾಲಯದ ಪುನಃ ಪ್ರತಿಷ್ಠಾಪನೆ, ಬ್ರಹ್ಮ ಕಲಶಾಭಿಷೇಕ ಮತ್ತು ಗರ್ಭಗುಡಿಯ ಮಾಡು ಜೀರ್ಣೋದ್ಧಾರಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದ ಅಂದಾಜು ಮಾಡಿದ್ದಾರೆ. ಈ ಅಲ್ಲದೇ ಈ ದೇವಿಯ ಐವತ್ತನೇ ವರ್ಷದ ಪ್ರತಿಷ್ಠಾಪನೆಗೆ ಭಕ್ತಾದಿಗಳ ಮತ್ತು ಗ್ರಾಮಸ್ಥರ ದಾನದ ಅಗತ್ಯವೂ ಇದೆ. ಆ ನಿಟ್ಟಿನಲ್ಲಿಯೂ ಸಹ ಈ ದೇವಾಲಯ ಮುಂದುವರಿತಾ ಇದೆ. ಸ್ನೇಹಿತರೆ, ಇಲ್ಲಿರುವಂಥ ಅರ್ಚಕರ ಜೊತೆಗೆ ನಾನು ಈ ದೇವಾಲಯದ ವಿಶೇಷವನ್ನು ಕೇಳಿದ್ದೇನೆ, ಕೇಳ್ತಾ ಇದ್ದೇನೆ ಹಾಗೂ ಅದನ್ನು ಯಥಾ ರೀತಿ ನಿಮ್ಮ ಮುಂದೆ ನಾನು ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಆಯಾ ಕಾಲದಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳು ಹಾಗೂ ಕಾರ್ಯಕ್ರಮಗಳು ಭಕ್ತಾದಿಗಳ ನೆರವಿನಿಂದ ಬಹಳ ಸಂತೋಷವಾಗಿ ಎಲ್ಲರ ಜೊತೆಗೆ ಇದು ನೆರವೇರ್ತಾ ಇದೆ ಅನ್ನೋದನ್ನು ನಾವು ಇಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಸ್ನೇಹಿತರೆ, ದೇವಾಲಯದ ಹೊರಗಡೆ ಬಂದಿದ್ದೇನೆ. ಇಲ್ಲಿಯ ಪ್ರಾಕೃತಿಕ ಸೌಂದರ್ಯವೇ ಈ ದೇವಾಲಯದ ವಿಶೇಷ ಅನ್ನುವಂಥದ್ದನ್ನು ನಾನು ಪದೇ ಪದೇ ಒತ್ತು ಕೊಡ್ತಾ ಇದ್ದೇನೆ. ಯಾಕೆಂತಂದರೆ ಇಲ್ಲಿ ಯಾವುದೇ ದೇವಾಲಯಕ್ಕೆ ನಾವು ಬಂದಾಗ ನಮಗೆ ಬರ್ ಬೇಕಾಗಿರುವಂಥದ್ದು ಏನು ಅಂತಂದರೆ ಪ್ರಶಾಂತತೆ, ನೆಮ್ಮದಿ. ಸ್ನೇಹಿತರೆ, ನಿಮಗೆ ನಾನು ಮೊದಲು ಹೇಳಿದ್ದೆ, ಈ ದೇವಾಲಯ ಅತ್ಯಂತ ಪ್ರಾಚೀನವಾದದ್ದು ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ಇಲ್ಲಿರುವಂಥ ಹಳೆಯ ಕಲ್ಲುಗಳನ್ನು ಈ ದೇವಾಲಯದಲ್ಲಿ ಇದ್ದದ್ದನ್ನು ತೋರಿಸ್ತಾ ಇದ್ದೇನೆ. ಪಾಣಿಪೀಠ ಇರಬಹುದು, ಗರ್ಭಗುಡಿಯ ಕಲ್ಲುಗಳಿರಬಹುದು, ಬಲಿಪೀಠದ ಕಲ್ಲುಗಳಿರ್ಬೋದು, ಆನೆ ಕಲ್ಲುಗಳಿರ್ಬೋದು. ಅಂದರೆ ಈ ಸ್ಥಳದಲ್ಲಿ ಬಹಳ ಹಿಂದೆ ಪ್ರಾಚೀನ ಕಾಲದಲ್ಲಿ ದೇವಾಲಯ ಇತ್ತು, ಅದು ದಾಳಿಕಾರರಿಂದ ನಾಶವಾಗಿದೆ ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಹೇಳಬಹುದಾಗಿದೆ. ತಾವು ನೋಡ್ತಾ ಇದ್ದೀರಿ ನೋಡಿ, ಬಲಿಪೀಠದ ಕಲ್ಲುಗಳಾಗಲಿ, ಆನೆ ಕಲ್ಲುಗಳಾಗಲಿ, ಗರ್ಭಗುಡಿಗೆ ಬಳಸಿರುವಂಥ ಉದ್ದದ ಕಲ್ಲುಗಳಾಗಲಿ, ಎಲ್ಲವನ್ನ ಇದು ಸ್ಪಷ್ಟವಾಗಿ ಹೇಳ್ತಾ ಇದೆ. ಇಲ್ಲಿ ಪ್ರಾಚೀನವಾದಂತಹ ದೇವಾಲಯ ಇತ್ತು ಅನ್ನೋದನ್ನು ಇದು ಹೇಳ್ತಾ ಇದೆ. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇರೋ ಹಾಗೆ ಪ್ರಾಚೀನತೆಯೊಂದಿಗೆ ಜನರ ಸಹಾಯದಿಂದ, ಗ್ರಾಮಸ್ಥರ ಸಹಾಯದಿಂದ ಇಂದು ಈ ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಹಾಗೇನೆ ತಾವು ರಕ್ತೇಶ್ವರ ಸನ್ನಿಧಿ ಮತ್ತು ನಂದಿಗೋಣ ಅದರ ದಿವ್ಯ ಸಾನ್ನಿಧ್ಯವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಈಗ ನಾನು ನಿಮ್ಮನ್ನು ದೇವಾಲಯದ ಮುಂದುಗಡೆ ಇರುವಂತಹ ನಾಗಬನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಾಗಬನ ಬಹಳ ವಿಶೇಷ ಅಂದರೆ ಪ್ರಕೃತಿಯ ಮಧ್ಯೆ ಇರುವಂತಹ ಗಿಡ ಮರಗಳ ಮಧ್ಯೆ ಈ ಅಲ್ಲಿರುವಂತಹ ನಾಗರ ಕಲ್ಲುಗಳು. ನಮ್ಮ ಹಿರಿಯರು ಪೂರ್ವಿಕರು ದೇವರುಗಳನ್ನು ಈ ಆಕಾಶ, ಕಾನನ, ಜಲ ಈ ರೀತಿಯಲ್ಲಿ ಕಾಣ್ತಾ ಇದ್ರು. ಅಂದರೆ ನಾವು ಪುರಾಣ ಪುರಾಣದ ಕಥೆಗಳಲ್ಲಾಗಲಿ ಸಾಧು ಸಂತರುಗಳು ತಪಸ್ಸನ್ನು ಮಾಡ್ತಾ ಇದ್ದಿದ್ದೆ ಇಂಥ ಕಾಡಿನ ಮಧ್ಯ ಪ್ರಕೃತಿಯಲ್ಲಿ. ಅದನ್ನು ಇಲ್ಲಿ ಧ್ವನಿಸುತ್ತೆ. ನಮ್ಮ ಸೌತ್ ಕೇಂದ್ರದ ಯಾವುದೇ ಜಾಗಕ್ಕೂ ಹೋದರೂ ಈ ನಾಗಬನ ಅನ್ನುವಂಥದ್ದು ಅದಕ್ಕೆ ಹೆಚ್ಚಿನ ವಿಶೇಷತೆ ಇದೆ. ಅದು ಇರುವಂಥದ್ದು ಎಲ್ಲಿದೆ? ಈ ಗಿಡ ಮರಗಳ ಮಧ್ಯೆನೇ. ನೋಡಿ, ಇಲ್ಲೂ ಸಹ ಆ ದೃಶ್ಯವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ನಾಗಬನದ ಸುಂದರವಾದಂತಹ ದೃಶ್ಯ. ಸ್ನೇಹಿತರೆ, ಈ ದೇವಾಲಯದ ವಿಶೇಷವನ್ನು ಪ್ರಾಚೀನತೆಗೆ ಇನ್ನೂ ಸಾಕ್ಷಿ ಅಂತಂದರೆ ಈ ದೇವಾಲಯದ ಹಿಂದ್ಗಡೆ ಅಂಗಣ ಬಾಕಿಯಾರ ಅಂದರೆ ಗದ್ದೆ ಸ್ಥಳ ಇದೆ. ಇಲ್ಲಿ ಹಿಂದೆ ದೇವಾಲಯದ ಉತ್ಸವ ನಡೀತಿತ್ತು ಅಂತ. ಹಾಗೆ ಪಕ್ಕದಲ್ಲಿಯೇ ತೇರುಕಟ್ಟೆ ಅಂದರೆ ತೇರನ್ನು ಕಟ್ಟುವಂತಹ ಜಾಗ, ಅವೆಲ್ಲವನ್ನ ಇಲ್ಲಿ ಹೋದಾಗ ನಾವು ನೋಡಬಹುದು. ತಾವು ನೋಡಿದ್ರಿ ನೋಡಿ, ನಾಗರ ಕಲ್ಲುಗಳಿಗೆ ಮಾಡಿರುವಂತಹ ಸುಂದರವಾದಂತಹ ಭಕ್ತಿಯುತವಾದಂಥ ಅಲಂಕಾರ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಮತ್ತೊಮ್ಮೆ ನೋಡ್ತಾ ಇದ್ದೀರಿ ಅಲ್ಲಿರುವಂತಹ ಪ್ರಾಕೃತಿಕ ಸೌಂದರ್ಯ. ಇಲ್ಲಿ ದೇವಾಲಯದಲ್ಲಿ ಸಾನ್ ಸಂಧಿ ಶಾಂತಿ, ಹೋಮ ಇತ್ಯಾದಿಗಳನ್ನು ಮಾಡಿಸಬಹುದು. ಅಲ್ಲದೆ ಈ ಗಣೇಶ ಹಬ್ಬದಲ್ಲಿ ಗಣಪತಿಯನ್ನು, ಮಣ್ಣಿನ ಗಣಪತಿಯನ್ನು ಇಟ್ಟು ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ನಡೆಸಿ, ಗಣಹೋಮಗಳನ್ನು ನಡೆಸಿ, ನಂತರ ನಾನು ಮುಂದ್ಗಡೆ ತೋರಿಸಿದ್ನಲ್ಲ ಪುಷ್ಕರಣಿ, ಅಲ್ಲಿ ಅದನ್ನು ವಿಸರ್ಜನೆ ಮಾಡುವಂತಹ ಕ್ರಮ ಈಗಲೂ ನಡ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಅನ್ನಪೂರ್ಣೇಶ್ವರಿ ದೇವಿಗೆ ಅನೇಕ ರೀತಿಯ ನೀವು ಸೇವೆಯನ್ನು ಮಾಡಿಸಬಹುದಾಗಿದೆ. ಕುಂಕುಮಾರ್ಚನೆ, ಪಂಚಾಮೃತ ಅಭಿಷೇಕ, ಸಹಸ್ರನಾಮಾರ್ಚನೆ, ಹೂವಿನ ಪೂಜೆ, ದುರ್ಗಾ ಸಪ್ತಶತಿ ಪಾರಾಯಣ, ಚಂಡಿಕಾಯಾಗ, ಹೀಗೆ ಪ್ರತಿಯೊಂದನ್ನು ಸಹ ನಾವು ಇಲ್ಲಿ ನಡೆಸಬಹುದಾಗಿದೆ ಸ್ನೇಹಿತರೆ.
ತಾವು ನೋಡ್ತಾ ಇದ್ದೀರಿ. ಈಗ ದೇವಾಲಯದ ಮುಂದುಗಡೆಗೆ ಮತ್ತೆ ಬರ್ತಾ ಇದ್ದೇವೆ. ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳೋದಾದರೆ ಸ್ನೇಹಿತರೆ, ಪ್ರತಿ ತಿಂಗಳು ಶುಕ್ಲ ಪಂಚಮಿ ನಾಗಬನದಲ್ಲಿ ನಾಗರ ದೇವಕ್ಕೆ ದೇವರಿಗೆ ತಂಬಿಲದ ಪೂಜೆ ಇರುತ್ತೆ. ಹಾಗೆ ಭಕ್ತಾದಿಗಳು ಅಪೇಕ್ಷೆ ಪಟ್ಟಲ್ಲಿ ನಾಗದರ್ಶನವೂ ಇರುತ್ತೆ. ಎರಡು ಸಾವಿರದ ಮೂರರಲ್ಲಿ ಅದ್ಧೂರಿಯಾಗಿ ಇಲ್ಲಿ ಬ್ರಹ್ಮ ಕಲಶೋತ್ಸವ ನಡೆದಿದೆ. ಅದರ ಚಿತ್ರವನ್ನು ನಾನು ನಿಮಗೆ ತೋರಿಸಿದ್ದೇನೆ. ಹಾಗೆಯೇ ತಾಯಿಯ ಸುಂದರವಾದಂಥ ಅಲಂಕಾರ, ದೇವಾಲಯದಲ್ಲಿ ನಡೆದಂಥ ಅನೇಕ ಕಾರ್ಯಕ್ರಮಗಳ ಅಲ್ಲಿ ಮಾಡಿದಂತಹ ಅಲಂಕಾರ, ವಿಷ್ಣು ದೇವರಿಗೆ ಮಾಡಿದಂಥ ಅಲಂಕಾರ ಪ್ರತಿಯೊಂದನ್ನು ತಾವು ನೋಡಬಹುದಾಗಿದೆ. ಹಾಗೆಯೇ ಇಲ್ಲಿ ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಬಹಳ ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ದೇವಾಲಯಕ್ಕೆ ಮಾಡಿದಂಥ ಆ ವಿದ್ಯುತ್ ಅಲಂಕಾರ ನೋಡಿ ಕಣ್ಮನಗಳಿಗೆ ಅತ್ಯಂತ ಸಂತೋಷವನ್ನು ನೀಡುವಂಥದ್ದು. ಒಮ್ಮೆಯಾದರೂ ತಾವು ಇಂತಹ ದೇವಾಲಯಕ್ಕೆ ಭೇಟಿ ನೀಡಬೇಕು ಹಾಗೂ ತಾಯಿ ಅನ್ನಪೂರ್ಣೇಶ್ವರಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.